7ನೇ ತರಗತಿ ತಿಳಿ ಕನ್ನಡ ಪೂರಕ ಓದು ಲಿಪಿ ಲತೆ ಪ್ರಶ್ನೋತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಲಿಪಿ ಲತೆ ಪದ್ಯವನ್ನು ರಚಿಸಿದವರು ಯಾರು? ಉತ್ತರ, ಲಿಪಿ ಲತೆ ಪದ್ಯವನ್ನು ರಚಿಸಿದವರು DS Karki. ಪ್ರಶ್ನೆ ಸಂಖ್ಯೆ 2, ಕನ್ನಡಕ್ಕರಗಳ ಬಳ್ಳಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಮೊಗ್ಗಿನಂದದಿ ಕೆಲವು, ಮಲರಿನಂದದಿ ಹಲವು, ಕುಡಿ ಈಚು ಮಿಡಿ ಕಾಯಿಗಳಂತೆ ಕೆಲವು ಕನ್ನಡಕ್ಕರಗಳಿವು ಬಳ್ಳಿಯನ್ನು ಏರಿಹವು ಎಂದು ಕವಿ ವರ್ಣಿಸಿದ್ದಾರೆ. ಪ್ರಶ್ನೆ 3, ಕನ್ನಡದ ಬಳ್ಳಿಯು ಎಲ್ಲೆಲ್ಲಿ ಸುಳಿದಿದೆ? ಉತ್ತರ, ಕಲ್ಲಿನಲ್ಲಿ, ಕಾವ್ಯದಲ್ಲಿ, ಓಲೆಯಲ್ಲಿ, ಲೋಹದಲ್ಲಿ, ಭಿತ್ತಿಯಲ್ಲಿ ಕನ್ನಡದ ಬಳ್ಳಿಯು ಸುಳಿದಿದೆ. ಪ್ರಶ್ನೆ 4, ಕನ್ನಡಮ್ಮನ ಕೊರಳ ಸರಕ್ಕೆ ಏನನ್ನು ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ? ಉತ್ತರ, ಕನ್ನಡಮ್ಮನ ಕೊರಳ ಸರಕ್ಕೆ ಮಲ್ಲಿಗೆ ಅರಳ ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ.